ಹಾಯ್ ಫ್ರೆಂಡ್ಸ್, ನಿನ್ನೆ ವ್ಲಾಗ್ನ ನಾನು ಎಲ್ಲಿಗೆ ಎಂಡ್ ಮಾಡಿದ್ದೆ ಕಣಿ, ಅಲ್ಲಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ನೀವೇನು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರೂ ಅಂತ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗೆ ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡುವ. ಮತ್ತು ಇದೇ ಡ್ರೆಸ್ ಹಾಕ್ಕೊಂಡಿದ್ದೀನಿ ಅಂತ ಮತ್ತೆ ಅಂದ್ಕೊಳ್ಳೋಕೆ ಹೋಗಬೇಡಿ. ನಿನ್ನೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇರೋ ಕಾರಣ ಇದೇ ಹಾಕ್ಕೊಂಡಿದ್ದೀನಿ. ಅಲ್ಲೇ ನಮ್ಮ ಆಂಟಿ ಮನೆಯಲ್ಲಿ ಸ್ನಾನ ಮಾಡಿಕೊಂಡೇ ಬಂದೆ ನಾನು. ಹಾಗೆ ಇಲ್ಲಿ ಮಾವಿನ ಹಣ್ಣು ಕಟ್ ಮಾಡಿ ತಿನ್ನುವ ಅಂತ. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ಈ ಮಾವಿನ ಹಣ್ಣು. ಸಣ್ಣದು, ಮೇಲೆಲ್ಲ ಬಾಡಿರೋ ಥರ ಇತ್ತು, ಮಾತ್ರ ಒಳಗೆ ತುಂಬಾ ಸ್ವೀಟ್ ಉಂಟು. ಶೌರ್ಯ ಬೇಕಾ? ಶೌರ್ಯ, ಮಾವಿನ ಹಣ್ಣು.
ಎಕ್ಕಸಕ್ಕ ಎಕ್ಕಸಕ್ಕ.
ಈಗ ರಾತ್ರಿ ಊಟಕ್ಕೆ ರೈಸ್ ಮತ್ತು ಮಧ್ಯಾಹ್ನ ಮಾಡೋದು ಸ್ವಲ್ಪ ರಸಮ್ ಇತ್ತು. ಹಾಗೆ ಇಲ್ಲಿ ಮೊಟ್ಟೆ ಬೇಯಲಿಕ್ಕೆ ಇಟ್ಟಿದ್ದೀವಿ. ಇದು ಮೊಟ್ಟೆಗೆ ಈರುಳ್ಳಿ ಸಿಪ್ಪಿ ಹಾಕಿರೋದು, ಹಾಗಾಗಿ ಈ ರೀತಿ ಕಲರ್ ಬಂದು ಊರು ಕೋಳಿ ಮೊಟ್ಟೆ ಥರ ಇದೆ ನೋಡಿ ಕಲರ್. ಇದು ಬಂದು ಕರೆಂಟಿಂದ ಇವ್ರು ಯೂಸ್ ಮಾಡುವಂಥದ್ದು. ರೂಮ್ ಬಂದು ಹೀಗೆ ಇದೆ ನೋಡಿ.
ಕೊಡ್ತೇನೆ.
ಹಾ, ಸ್ಟಾರ್ಟ್ ಮಾಡಿ, ಸ್ಟಾರ್ಟ್. ಅದ ಶೋ.
ಅಕ್ಕ ಓಡುಕಿತ್ತ?
ಇಲ್ಲ, ಓಡುದಿಲ್ಲ. ಶೋ ಇದು ಇದು.
ಶವ.
ಡ್ರಮ್ ಮಾಡ, ಡ್ರಿನ್ ಡ್ರಿನ್ ಮಾಡ.
ಹಾಯ್ ಫ್ರೆಂಡ್ಸ್, ನಿನ್ನೆ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೆ. ಇವಾಗ ಗಂಟೆ ಬಂದು 2:45 ಐತಿ. ಇನ್ನೂ ಊಟ ಮಾಡಿಲ್ಲ, ಮಾಡಬೇಕಷ್ಟೇ. ನಿನ್ನೆದು ಸ್ವಲ್ಪ ಸಾರಿತ್ತು, ಅದನ್ನೇ ಊಟ ಮಾಡುವ ಅಂತ. ಮತ್ತು ಬೆಳಿಗ್ಗೆ ಚಿತ್ರಾನ್ನ ಮಾಡಿದ್ದೆ, ಹಾಗೆ ಒಂದು ಆಮ್ಲೆಟ್ ಮಾಡುವ ಅಂತ ಎಲ್ಲರಿಗೂ. ಹಾಗೆ ನನಗೆ ಸಿಕ್ಕಾಪಟ್ಟೆನೇ ಗ್ಯಾಸ್ಟ್ರಿಕ್ ಆಗೋಯ್ತು. ಇಲ್ಲೂ ಬೇಳೆ ಸಾರು ಮತ್ತು ಅಲ್ಲೂ ಕೂಡ ಬಂಗಡೆ ಮೀನೆಲ್ಲ ತಿಂದು ತಿಂದು ಸಿಕ್ಕಾಪಟ್ಟೆನೇ ಗ್ಯಾಸ್ಟ್ರಿಕ್ ಆಗೋಯ್ತು. ಹಾಗಾಗಿ
ಸಾಕು, ಆಮ್ಲೆಟ್ ಮಾಡು.
ಈನೋ ಮಾಡ್ಕೊಂಡು ಕುಡಿದೆ. ಇನ್ನು ಇವಾಗ ಆಮ್ಲೆಟ್ ಮಾಡಬೇಕು, ಬನ್ನಿ.
ಇವಾಗ ಗಂಟೆ ಬಂದು ಕರೆಕ್ಟ್ 3:15 ಆಯಿತು ಮಧ್ಯಾಹ್ನ. ಇವಾಗ ಮಳೆ ಬರ್ತಾ ಉಂಟು. ಬೆಂಗಳೂರಲ್ಲಿ ಫಸ್ಟ್ ಮಳೆ ಬರ್ತಾ ಉಂಟು ಇವಾಗ. ಶೋ, ಹೋಗು. ಈಗ ಟೈಮ್ ಬಂದು ರಾತ್ರಿ 7:45 ಆಯಿತು. ಇವತ್ತು ಮೊನ್ನೆ ಹೋದ ವಾರನೋ ಯಾವತ್ತೋ ನಾಗೇಂದ್ರ ಅಣ್ಣಂದು ಬರ್ತಡೇ ಇತ್ತು. ಅದಕ್ಕೋಸ್ಕರ ಈ ವಾರ ಇವತ್ತು ಸ್ಪೆಷಲ್ ಮಾಡ್ತಾಯಿದ್ದಾರೆ. ಚಿಕನ್ ಹಾಗೆ ಫಿಶ್ ಎಲ್ಲ ಮಾಡ್ತಾಯಿದ್ದಾರೆ. ಏನೇನು ಮಾಡಿರ್ತಾರೆ ಅಂತ ನಾನು ನಿಮಗೆ ಮತ್ತೆ ಮುಂದೆ ತೋರಿಸ್ತೀನಿ. ಆದರೆ ನಾನಿವಾಗ ಏನಾದರೂ ಹೆಲ್ಪ್ ಮಾಡಲಿಕ್ಕೆ ಹೋಗಬೇಕು. ಹಾಗೆ ನಾನು ಹೆಚ್ಚು ವ್ಲಾಗ್ನ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ, ಎಂತಕ್ಕಂದರೆ ಎಲ್ಲಿಗೂ ಹೋಗಿಲ್ಲ ನಾನು, ರೂಮಲ್ಲೇ ಇದ್ದೆ, ಅದಕ್ಕೋಸ್ಕರ ಕಂಟಿನ್ಯೂ ಮಾಡಿರಲಿಲ್ಲ. ಇವತ್ತು ಶನಿವಾರ, ನಾಳೆ ಭಾನುವಾರ. ಭಾನುವಾರ ನೈಟ್ ರಿಟರ್ನ್ ಊರಿಗೆ ಹೊರಟೆ ನಾನು. ನೋಡ್ಬೇಕು ಏನೆಲ್ಲ ಆಗ್ತದೆ ಅಂತ, ಮತ್ತು ಏನೆಲ್ಲ ಮಾಡಿದ್ವಿ ಅಂತ ಮತ್ತೆ ನಾನು ಮುಂದೆ ತೋರಿಸ್ತೀನಿ. ಇದಕ್ಕೆ 300.
350 ಕೆಜಿ.
ಸುಷ್ಮಾ.
ಪನಿ ಇಲ್ಲ ಅಮ್ರ, ಪನಿ ತರಲ್ಲ. ಪನಿ ಬದಲು ಮೀನು.
ಇದು ಎಷ್ಟಕ್ಕೆ 300? Birthday boy.
ಧನ್ಯವಾದಗಳು.
ನಮ್ಮದು ಆದ್ಯಕ್ಕೊಂದು ಪೆಪ್ಪರ್ ಚಿಕನ್ ಆಗ್ತಾ ಉಂಟು.